ಎವನ್ ಟಿವಿ ನ್ಯೂಸ್ ಚಿಂತಾಮಣಿ ವೀಕ್ಷಕರಿಗೆ ಸ್ವಾಗತ ಕಾರು ಡಿಕ್ಕಿ ವ್ಯಕ್ತಿ ಹಾಗೂ ಹಸು ಸಾವು ಹೌದು ವೀಕ್ಷಕರೇ ಕಾರು ಚಾಲಕನ ಅತಿ ವೇಗ ಹಾಗೂ ಅಜಾಗರೂಕತೆಯಿಂದ ಬಂದು ಹಸು ಮೇಯಿಸಿಕೊಂಡು ಮನೆ ಕಡೆ ತೆರಳುತ್ತಿದ್ದ ವ್ಯಕ್ತಿಗೆ ಡಿಕ್ಕಿ ಹೊಡೆದ ಪರಿಣಾಮ ಹಸು ಹಾಗೂ ವ್ಯಕ್ತಿ ಸ್ಥಳದಲ್ಲೇ ಮೃತಪಟ್ಟಿರುವ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೋರ್ಲಪರ್ತಿ ಗ್ರಾಮದ ಸಮೀಪದ ಮನಿಯಾರ ಮೂಡಲಹಳ್ಳಿ ಊರಿನಲ್ಲಿ ಇಂದು ಸಂಜೆ ನಡೆದಿದೆ ಸದರಿ ಗ್ರಾಮದ ಅರವತ್ತೈದು ವರ್ಷದ ಪಾಪಣ್ಣ ಹಸುಗಳನ್ನು ಮೇಯಿಸಿಕೊಂಡು ಮನೆ ಕಡೆ ಹೋಗುತ್ತಿದ್ದ ವೇಳೆ ಏನಿಗಾದಲೇ ಕಡೆಯಿಂದ ಅತಿ ವೇಗ ಹಾಗೂ ಅಜಾಗರೂಕತೆಯಿಂದ ಬಂದ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಪಾಪಣ್ಣ ಹಾಗೂ ಹಸು ಸ್ಥಳದಲ್ಲೇ ಮೃತಪಟ್ಟಿದೆ ಘಟನೆ ವಿಷಯ ತಿಳಿದ ತಕ್ಷಣ ಕೆಂಚಾರ್ಲಹಳ್ಳಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ ದುರ್ಲಾಕ್ಷೆ ಮಾಡೋದಕ್ಕೆ ಗೊತ್ತಿದೆ ನನಗೆ ನಮ್ಗೆ ಈಗ ಗೊತ್ತಾಗಿತ್ತು ಇಲ್ಲಿರೋರು ಹೇಳಿದ್ರು ಅವರೇ ಗುಜ್ಕೊಂಡು ಹೊರ್ಟೋದ್ರು ಅಂತ ಹೌದಾ ಅದು ಹೌದಾ ಹೌದು ಸರ್ ನಾನು ಮಾತಾಡ್ಕೊಂಡು ಸರ್ ಬಸ್ ಇಲ್ಲ ಸರ್ ಕಾರು ಅಲ್ಲೇ ಇದೆ ಅವ್ನು ನೋಡಿಲ್ವಾ ನೀವು ಇಲ್ಲ ಸರ್ ನೋಡಿಲ್ಲ ಸರ್

ನಿಮ್ಮ ರಾಧಾ ಯಾವ ನಿಮ್ದು ಮನೆಯರ್ ತಾಲೂಕು ಚಿಂತಾಮಣಿ ಜಿಲ್ಲೆ ಚಿಕ್ಕಬಳ್ಳಾಪುರ ಆಗ್ಬೇಕು ನಿಮ್ಗೆ ಮಾವ ಆಗ್ಬೇಕು ಹೆಸರ ಪಾಪಣ್ಣ ಅವರು ರಾಧ ರಾ ಅತಮ್ಮ ಹಸೇನು